ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello sir.
Hello sir, ಒಂದು TATA zest ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್, ಆಗಲೇ ಇದು ವಾಟ್ಸಪ್ ಮಾಡಿದ್ದೆ ನಿಮಗೆ.
ಮಾಡಲ್ ಎಷ್ಟಿದು?
ಸರ್, ಅದು ಟೂ ತೌಸಂಡ್ ನೈನ್ಟೀನ್ ಸರ್. ನಾವು ಬೈ ಮಾಡಿದ್ದು ಟ್ವೆಂಟಿ ಟ್ವೆಂಟಿಲಿ ಸರ್.
ಓನರ್ ಸಿಂಗಲ್ಲ?
ಹಾಂ, owner single owner sir.
Two thousand nineteen to twenty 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 ಟೂನಾ?
ಇಲ್ಲ sir, two thousand nineteen model ಅದು ಮ್ಯಾನುಫ್ಯಾಕ್ಚರ್ ಆಗಿರೋದು.
ಹಾಂ ಹಾಂ.
ನಾವು ಖರೀದಿ ಮಾಡಿದ್ರು ಟ್ವೆಂಟಿ ಟ್ವೆಂಟಿಯಲ್ಲಿ.
ಹೌದಾ? ಟ್ವೆಂಟಿ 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 ಟೂ ಅಲ್ಲಿ ತಗೊಂಡಿದ್ದೀರಾ?
ಇಲ್ಲ ಇಲ್ಲ, ಟ್ವೆಂಟಿ ಟ್ವೆಂಟಿಯಲ್ಲಿ ಸರ್. ಲಾಸ್ಟ್ ಅವಾಗ ಬಿ ಎಸ್ ಸಿಕ್ಸ್ ಇದಾಯ್ತಲ್ಲ, ಅವಾಗ ಬಿ ಎಸ್ ಫೋರ್ ಗಾಡಿ ಇದೆ, ಅವಾಗ ತೊಗೊಂಡು ಸರ್.
ಟ್ವೆಂಟಿ ಟ್ವೆಂಟಿ ಎರಡು ಇಪ್ಪತ್ತು. ಹಾಂ ಹಾಂ ಹಾಂ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಾನ?
ಹಾಂ ಸರ್, ಇನ್ನೂ ಒಂದು ತಿಂಗ್ಳು ರನ್ನಿಂಗ್ ಇದೆ ಸರ್.
ಹ್ಞೂ ಎಲ್ಲ ಬಿಡೋದು?
ಹಾಂ, ಎಲ್ಲ ಬೋರ್ಡ್ ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಐತಾನ?
ಹಾಂ, ರನ್ನಿಂಗ್ ಐತೆ ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ರನ್ನಿಂಗ್ ಇದೆ.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ ಇದು?
ಸರ್, ಮೈಲೇಜ್ ಅದು ಬಂದ್ಬಿಟ್ಟು ಸೆವೆಂಟಿ ಫೈವ್ ಪಿ ಎಸ್ ಅಲ್ಲ,
ಹ್ಞೂ
ಅದೊಂದು ಟ್ವೆಂಟಿ ಫೋರ್ ಕೊಡುತ್ತೆ ಸರ್ ಆನ್ ಹೈವೇ.
ಹಾಂ ಹಾಂ.
ಲೋಕಲೆಲ್ಲ ಬಂದ್ಬಿಟ್ಟು ಏಯ್ಟೀನ್ ನೈನ್ಟೀನ್ ಕೊಡುತ್ತೆ.
ಹ್ಞೂ ಹ್ಞೂ ಇದು ಫೀಚರ್ಸ್ ಅನ್ನ ಗಾಡಿದು?
ಗಾಡಿ ಫೀಚರ್ಸ್ ಸೆಂಟ್ರಲ್ ಲಾಕಿಂಗ್ ಬರುತ್ತೆ, ಪವರ್ ಸ್ಟೇರಿಂಗು.
ಹ್ಞೂ ಹ್ಞೂ
ನೆಕ್ಸ್ಟ್ ವಿಂಡೋ ಬಂದುಬಿಟ್ಟು ಅದು ಬೇಸಿಕ್ ಮಾಡಲ್ ಆಗಿರೋದ್ರಿಂದ ಮ್ಯಾನ್ಯುವಲ್ ಇದೆ ಸರ್, ಅದನ್ನೇ ಕಂಟಿನ್ಯೂ ಮಾಡಿದ್ವಿ ಕಂಪ್ನಿಯಿಂದ ಬಂದಿರೋದು.
ಹಾಂ ಹಾಂ.
ಪವರ್ ಸ್ಟೇರಿಂಗ್ ಒಂದು, ಇದು ಸೆಂಟ್ರಲ್ ಲಾಕಿಂಗ್ ಬರುತ್ತೆ
ಓಕೆ ಓಕೆ ಇದು ಲೊಕೇಶನ್ ಎಲ್ಲಿದೆ ಗಾಡಿ?
ಸರ್. ಅದು ನಾವು ಬಂದುಬಿಟ್ಟು ಹುಬ್ಳಿ ಸರ್.
ಹ್ಞೂ
ಆದರೆ ಅದನ್ನ ನಮ್ಮ ಹಳ್ಳಿ ನಂತರ ಬಿಟ್ಟಿದ್ದೀವಿ ಸರ್. ಅದು ರಬಕವಿ ತಾಲೂಕು ಹೊಸೂರು ಅಂತ ಬರುತ್ತೆ ಸರ್, ಬಾಗಲಕೋಟೆ ಜಿಲ್ಲೆ.
ಇವಾಗ ಗಾಡಿ ಅಲ್ಲೇನೇ ಇರೋದು?
ಹಾಂ, ಅಲ್ಲೇ ಇದೆ ಸರ್, ನಮ್ಮ ಹಳ್ಳಿ ನಂತರ ಇದೆ ಸರ್.
ಹ್ಞೂ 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 ಓಕೆ ಓಕೆ. ಇದು ಡೆಂಟು ಕ್ರಚಸ್ ಏನಾಗಿಲ್ಲಲ್ಲ?
ಏನಿಲ್ಲ ಸರ್, ಒಂದು ಸ್ವಲ್ಪ ಡೋರ್ ಟಚ್ ಇತ್ತು ಸರ್, ಒಂದು ರಿಪೇರಿ ಮಾಡಿಸಿದ್ವಿ.
ಓಕೆ ಓಕೆ ಎಷ್ಟು ಹೇಳ್ತೀರಣ್ಣ ರೇಟು ಗಾಡಿಗೆ?
ಸರ್, ಒಂದು ನಾಲ್ಕು ಲಕ್ಷ ಹೇಳ್ತಾ ಇದೀವಿ ಸರ್, ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಹ್ಞೂ ನಾಲ್ಕು ನಾಲ್ಕು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್.
ಹಾಂ, ನೆಗೋಷಿಯಬಲ್.
ಓಕೆ ಓಕೆ ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು ತ್ರೀ ನೈಂಟಿ ತ್ರೀ ಏಯ್ಟಿ ಬಿಡ್ತೀವಿ sir.
Three eighty three eighty ಕೊಡ್ತೀರಾ?
ಹಾಂ ಸರ್.
ಹ್ಞೂ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. ಹಲೋ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಂತ.
ಆಯ್ತು ಆಯ್ತು ಸರ್, ಕೊಡ್ತೀನಿ sir.
Thank you.
Thank you.